ಆತಗೆ ಭಕ್ತ ಕರುಣಾಕರಣಿಗೆ ನಂದಿ ವಾಹನ ನಿರ್ದು ಧರೆಯೋಳವತರಿಸಿ ಬಂದಾತಗೆ ಮಂದಮತಿಗಳ ಕೂಡಲೀಲಾ ಮಾಡಿ ಉದ್ಧರಿ ಪಾತಗೆ ಅಂಧಕಾರವ ತಪ್ಪಿಸನ್ನನು ಪಾಲಿಸುವ ಗುರುನಾಥಗೆ, ಪಾಲಿಸುವ ಗುರುನಾಥಗೆ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಜಡಿಸಿದ್ದ ಯೋಗೀಂದ್ರರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಬಾಗಿ ಈ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ನಿರಾಭಾರಿ ಸದ್ಗುರುವಿನ ಶ್ರೀ ಚರಣಗಳಿಗೆ ಹಣೆಮಣೆದು ಪರಮ ಪೂಜ್ಯ ಶ್ರೋತ್ರಿಯಂ ಬ್ರಹ್ಮನಿಷ್ಠ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿಯೂ ನತಮಸ್ತಕನಾಗಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಶರಣರ ಚರಣಾರವಿಂದಗಳಿಗೂ ವಂದಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಸದ್ಗುರುನಾಥನ ಬಳಿಗೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಮನಗಳನ್ನು ತಿಳಿಸುತ್ತ ಪುಣ್ಯಾತ್ಮರೇ, ಇಲ್ಲಿಯ ಪರ್ಯಂತರ ಎಲ್ಲ ಪೂಜ್ಯರು ತಿಳಿಸ್ತಾ ಬಂದರು ಒಂದು ಸರ್ವಜ್ಞನ ವಚನವನ್ನ. ತಾಪದಲ್ಲಿ ಸಂಸಾರ ಕೂಪದಲ್ಲಿ ಬಿದ್ದವರ ಕಾಪಟ್ಟ ಒಳಿದು ಪೊರಮಡಲು ಗುರುಪಾದ ಸೋಪಾನ ಕಾಣಯ್ಯ ಸರ್ವಜ್ಞ ಅಂತಂದ್ರೆ ಸಂಸಾರವೆಂಬ ಕೂಪ ಅಂದ್ರೆ ಬಾವಿ. ಆ ಸಂಸಾರವೆಂಬ ಬಾವಿಯಲ್ಲಿ ಬಿದ್ದಂಥವನಿಗೆ ಆ ಬಾವಿಯಿಂದ ಹತ್ತಿ ಬರಲಿಕ್ಕೆ ಮೆಟ್ಟಿಲು ಯಾವುದಪ್ಪ ಅಂತಂದ್ರೆ ಸೋಪಾನ ಅಂದ್ರೆ ಮೆಟ್ಟಿಲುಗಳು. ಮೆಟ್ಟಿಲು ಬೇಕಲ್ಲ ಹತ್ತಿ ಬರಲಿಕ್ಕೆ. ಅದಕ್ಕಾಗಿ ಗುರುಪಾದ ಸೋಪಾನ ಕಾಣಯ್ಯ ಸರ್ವಜ್ಞ. ಗುರುವಿನ ಕೃಪೆ, ಗುರುವಿನ ಒಂದು ಕೃಪಾ ಕಟಾಕ್ಷ ಅನ್ನುವಂಥದ್ದೇ ಆ ಬಾವಿಯನ್ನ ಹತ್ತಿ ಬರಲಿಕ್ಕೆ ಮೆಟ್ಟಿಲುಗಳಿದ್ದಂತೆ ಅಂತ ಆ ವಚನದ ಅರ್ಥ ಆಗ್ತದೆ. ಅದಕ್ಕೋಸ್ಕರವಾಗಿ ಈ ಸಂಸಾರ ಸಂಸಾರ ಅಂತಂತಾರಲ್ಲ, ಇದಕ್ಕೆ ಸಮುದ್ರದ ಉಪಮಾನವನ್ನ ಕೊಟ್ಟಿದ್ದಾರೆ. ಸಂಸಾರ ಸಾಗರ ದುಃಖ ಅಂತ ಹೇಳಿದ್ರೆ ಇದಕ್ಕೆ ಜನ್ಮ ದುಃಖಂ ಜರಾ ದುಃಖಂ ಪುನಃ ಪುನಃ ಸಂಸಾರ ಸಾಗರ ದುಃಖಂ. ಈ ಸಾಗರ ದಾಟೋದು ಅಷ್ಟು ಸುಲಭ ಅಲ್ಲ. ಅದಕ್ಕೋಸ್ಕರವಾಗಿ ನಿಜಗುಣರು ಒಂದ್ ಕಡೆ ಅಂತ ಇದ್ದಾರೆ, ಆರು ತರ ಹರಿಸಬಹುದು, ಆರು ತರ ಹರಿಸಬಹುದು ಅಡಿಗಡಿಗೆ ತೋರುವತಿ ಘೋರ ಸಂಸಾರದನು ತಾಪ ಸಂತತಿಯ. ಅಂದ್ರ ಆರು ತರ ಹರಿಸಬಹುದು ಅಂದ್ರೆ ಇದನ್ನು ಯಾರು ಸಹಿಸವ್ರು ಇದನ್ನಂತ, ಈ ದುಃಖವನ್ನ. ಏನು ಒಂದು ಜನ್ಮನ ಎರಡು ಜನ್ಮನ, ಅದಕ್ಕಾಗಿ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ 84 ಲಕ್ಷ ಯೋನಿಗಳಲ್ಲಿ ಬಂದೆ, ಬಾರದ ಭವಂಗಳನ್ನು ಉಂಡೆ. ಹಿಂದಿನ ಜನ್ಮಗಳು ಏನಾದರೂ ಆಗಲಿ ಮುಂದಾದರೂ ನೀ ಕರುಣಿಸಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕ ಮಹಾದೇವಿ ಬೇಡಿಕೊಂಡಳು, ಬೇಡಿಕೊಳ್ತಾ ಇದ್ದಾಳ. ಶಂಕರಾಚಾರ್ಯರು ಕೂಡ ಹೇಳಿದ್ರಲ್ಲ, ಇಹ ಸಂಸಾರೇ ಕಲು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಹೇ ಮೂಢ ಮನುಷ್ಯನೇ, ಈ ಸಂಸಾರ ಶರದಿಯನ್ನ ದಾಟಬೇಕಾಗಿತ್ತು ಅಂತಂದ್ರೆ ನೀನು ಭಗವಂತನ ಸ್ಮರಣೆ ಮಾಡು, ಗೋವಿಂದನನ್ನು ಭಜಿಸು, ಇದೇ ಒಂದು ಉಪಾಯ ಅಂತ ಹೇಳ್ತಾ ಇದ್ದಾರೆ ಆಚಾರ್ಯರು. ಸಂತ ಶಿಶುನಾಳ ಶರೀಫರು ಅಪರಾಧ ಸ್ತೋತ್ರದೊಳಗೆ ಒಂದು ಮಾತು ಬಹಳ ಚಂದ ಹೇಳ್ತಾರೆ. ಘೋರ ಸಂಸಾರ ಎಂಬ ಕೆಸರೊಳು ಬಾರಿ ಬಾರಿಗೆ ಬಿದ್ದು ಹೊರಳುತ್ತ ಸಾರವರಿಯದ ನನಗೆ ಸಾಧನವರುಹಿ ಪರಿಪರಿಯ ದೂರಿಡಿಸಿ ಕುಲ ಗೋತ್ರ ಭ್ರಮೆಯನ್ನು ದಾರಿ ತೋರಿಸಿ ನಿಜದಿ ಬೆರೆಸಿದ ತಾರಿಸುವ ಶ್ರೀ ಗುರುವೆ ನಿಮ್ಮನು ನಮಿಪ ಬಗೆ ಹೇಗೆ. ಘೋರ ಸಂಸಾರ ಎಂಬ ಕೆಸರೊಳು ಬಾರಿ ಬಾರಿಗೆ ಬಿದ್ದು ಹೊರಳುತ್ತ ಸಾರವರಿಯದ ನನಗೆ ಸಾಧನ ವರುಹಿ ಪರಿಪರಿಯ ದೂರಿಡಿಸಿ ಕುಲ ಗೋತ್ರ ಭ್ರಮೆಯನ್ನು ದಾರಿ ತೋರಿಸಿ ನಿಜ ಸ್ವರೂಪದಲ್ಲಿ ಬೆರೆಸಿರತಕ್ಕಂಥ ಗುರುವೇ, ನಿನ್ನನ್ನ ಯಾವ ರೀತಿಯಿಂದ ನಾನು ಸ್ತುತಿ ಮಾಡಲಿ? ಇದೇ ವಿಚಾರ ನಿಜಗುಣರು ಹೇಳ್ತಾ ಇದ್ದಾರಲ್ಲ. ಘೋರ ಭವಮಾಲೆಗಳುಕಿ, ಘೋರ ಭವಮಾಲೆಗಳುಕಿ ಮನದೊಳಿದಾರಿಂದ ತೊಲಗುವುದೆಂದು ಚಾರು ಗುರುಪದ ವಿಡಿಯ ಮೊದಲೇ ಸಂಸಾರವೆನಗಿಲ್ಲವಾದುದ. ಈಗ ಮನುಷ್ಯನಿಗೆ ಅನೇಕ ರೋಗಗಳಂತಿರ್ತಾವ. ರೋಗ, ಆ ರೋಗಗಳಿಗೆ ಆ ಡಾಕ್ಟರ್ಗಳು ಇರ್ತಾರೆ, ಸ್ಪೆಷಲಿಸ್ಟ್ ಅಂತ. ತಲೆ ನೋವಿನ ಸ್ಪೆಷಲಿಸ್ಟ್ ಬ್ಯಾರೆ, ಹೊಟ್ಟೆ ನೋವಿನ ಸ್ಪೆಷಲಿಸ್ಟ್ ಬ್ಯಾರೆ, ಕೈ ನೋವು ಕಾಲು ನೋವು ಆದ್ರೆ ಅದರ ಸ್ಪೆಷಲಿಸ್ಟ್ ಡಾಕ್ಟರ್ ಬೇರೆ ಬೇರೆ ಇರ್ತಾರಿಲ್ಲ ಸ್ಪೆಷಲಿಸ್ಟ್ಗಳು.
ಈ ಭವರೋಗದ ವೈದ್ಯ ಯಾರು? ಭವರೋಗಕ್ಕೆ ಸ್ಪೆಷಲಿಸ್ಟ್ ಡಾಕ್ಟರ್ ಯಾರಪ್ಪ ಅಂತಂದ್ರ ಸದ್ಗುರುನಾಥ ಅಂತ ಹೇಳ್ತಾರೆ. ಗುರುವೇ ಸರ್ವಲೋಕಾಣಂ ಭಿಷಜೆ ಭವರೋಗಿಣಂ. ಅದಕ್ಕಾಗಿ ಮನದೊಳಿದ ಆರಿಂದ ತೊಲಗುವುದೆಂದು ಈ ಭವರೋಗ ಇದು ಯಾವ ಡಾಕ್ಟರ್ ಕಡೆಯಿಂದ ಹೋಗ್ತತಿ ಅಂತ ವಿಚಾರ ಮಾಡ್ತಾನ ವಿವೇಕಿಯಾದಂಥವ. ಹೆಂಗ ಒಂದ್ ಯಾವ್ದಾರ ಒಂದು ರೋಗ ಗಂಟು ಬಿದ್ದಿತ್ತು ಅಂತಂದ್ರ ಇದಕ್ಕೆ ಸ್ಪೆಷಲಿಸ್ಟ್ ಡಾಕ್ಟರ್ ಯಾರು ಅಂತ ಹೆಂಗ ವಿಚಾರ ಮಾಡ್ತಾನಲ್ಲ, ಹಂಗ ವಿವೇಕಿಯಾದಂಥ ಮುಮುಕ್ಷು ಈ ಭವರೋಗದ ವೈದ್ಯ ಯಾರು, ಇದಕ್ಕೆ ಡಾಕ್ಟರ್ ಯಾರು, ಮನದೊಳಿದ ಆರಿಂದ ತೊಲಗುವುದೆಂದು ಇದು ಯಾರಿಂದ ಹೋಗ್ತದ ಅಂತ ವಿಚಾರ ಮಾಡ್ತಾನವ. ಈಗಾಗಲೇ ಹೇಳಿದ್ರು ಸಚ್ಚಿದಾನಂದ ಅಜ್ಜವರು, ಹುಟ್ಟಲು ಹೊಂದಲು ಬೇಸತ್ತಂಗೆ ನೆಟ್ಟನೆ ಯೋಗಾಭ್ಯಾಸದವಂಗೆ ಹಿಂದನ ದುರಿತ ಕ್ಷಯವಾಯಿತ್ತು ಅಂದಾಭವದ ಸುಕೃತ ಮೊದಗಿತ್ತು ಎಂಬುದಕ್ಕಿದು ಕುರುವಾಯ್ತು ವಿರಕ್ತಿ ಬೆಂಬಳಿ ಬಿಡಿಯುವುದು ಮೋಕ್ಷಾಸಕ್ತಿ. ಇಂದಾರಬ್ಧ ವಶದಲ ಪಾಪ ಬಂದೊಡದನು ಮೆನ್ ಸುಡಗನು ತಾಪ ಸಾಧು ಸಮಾಗಮನಾದಿಗಳಿಂದ ಸಾಧಿತ ಮಾದುದು ಪುಣ್ಯದ ಉರಂದ. ಅದಕ್ಕಾಗಿ ಭವದುಃಖಕ್ಕೆ ಬೇಸತ್ತು ಅವನು ಏನ್ ಮಾಡ್ತಾನಪ್ಪ ಅಂತಂದ್ರ ಆ ಗುರುನಾಥನ ಬಳಿ ಎಲ್ಲಾರು ಹೋಗುದಿಲ್ಲ, ಎಲ್ಲಾರು ಗುರುಗಳ ಹತ್ರ ಹೋಗುದಿಲ್ಲ, ಏನ ಕೆಲವರು ಮಾತ್ರ ಹೋಗ್ತಾರೆ. ಯಾರಿಗೆ ಈ ನನಗೆ ಭವರೋಗ ಬಂದಿದೆ ಅನ್ನುವಂಥ ಅರು ಯಾರಿಗೆ ಆಗೈತಲ್ಲ, ಜನನ ಮರಣ ದುಃಖ ನನಗೆ ಇದೆ ಅನ್ನುವಂಥ ಅರು ಯಾರಿಗೈತಲ್ಲ ಅವರು ಮಾತ್ರ ಹೋಗ್ತಾರ. ಅದಕ್ಕಾಗಿ ಶ್ರುತಿ ಹೇಳ್ತಾ ಇದೆ, ಯಾವುದು ಕಠೋಪನಿಷತ್ತಿನಲ್ಲಿ ನಚಿಕೇತನಿಗೆ ಹೇಳ್ತಾ ಇದ್ದಾನೆ ಯಮರಾಜ, ಪರೀಕ್ಷಲೋಕಾನ್ ಕರ್ಮಚಿತನ್ ಬ್ರಾಹ್ಮಣೋ ನಿರ್ವೇದ ಮಾಯಾ ನಾಸ್ತ್ಯಕೃತಕೃತೇನ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿ ಗಚ್ಚಿತ್ ಸಮ್ಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಆ ವಿವೇಕಿಯಾದಂಥ ಮುಮುಕ್ಷು ಶಿಷ್ಯನು ಗುರುವಿನ ಬಳಿಗೆ ಹೋಗಿ ಅವನು ಆಪ್ತ ಅಂಗ ಸ್ಥಾನ ಸದ್ಭಾವವೆಂಬ ಚತುರ್ವಿಧ ಸೇವೆಗಳನ್ನು ಮಾಡಬೇಕಲ್ಲೇ. ಹಂಗೆ ಇವನು ಬಹುದುಃಖ ಹೋಗೋದಿಲ್ಲ. ಏನ ಅಲ್ಲಿ ಆ ಸದ್ಗುರುವಿನ ಸೇವೆಯನ್ನು ಮಾಡಿದಾಗ ಗುರುಗಳು ಅವನಿಗೆ ಅವನ ಆತ್ಮವಿಚಾರವನ್ನ ತಿಳಿಸ್ತಕ್ಕಂಥವರಾಗಿದ್ದಾರೆ. ಗುರುವಿನಿಂದಲ್ಲದೆ ಬೇರೆಯವರಿಗೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ನೋಡು, ಒಂದು ಭಜನಾ ಪದ್ಯದೊಳಗೆ ಎಷ್ಟು ಚಂದ ಹೇಳ್ತಾರ.
ಗುರುವೆಂತ ಗಾರುಡಿಗನವ್ವ ತಂಗಿ, ಗುರುವೆಂತ ಗಾರುಡಿಗ ಅಂದ್ರ ತನ್ನಂತೆ ಮಾಡ್ಕೊಳ್ತಾನಂತ ಅರ್ಥ. ಅದಕ್ಕಾಗಿ ಗುರುವೆಂತ ಗಾರುಡಿಗ. ಗುರುವೆಂಬ ಶ್ರೀಮಂತ ನಿಹನು ಪರಬ್ರಹ್ಮವೇ ತಾನಾಗಿಹನು, ಧರೆಯ ಮಾನವರಿದ ನರಿಯರು ಘೋರ ದುಃಖಕ್ಕೆ ಈಡಾಗಿ ಕೆಡುವರು, ಗುರುವೆಂಬ ಶ್ರೀಮಂತನಿಹನು ಅಂತ ಕವಿಗಳು ಹೇಳ್ತಾ ಬಂದಿದ್ದಾರೆ. ಒಮ್ಮೆ ಏನಾಗಿತ್ತಪ್ಪ ಅಂತಂದ್ರ, ನಮ್ಮನ್ನ ದುಃಖದಿಂದ ಬಿಡಿಸೋರು ಯಾರು ಅನ್ನೋದಕ್ಕೊಂದು ಉದಾಹರಣೆ ಸಿದ್ಧಾರೂಢಪ್ಪನ ಚರಿತ್ರೆಯೊಳಗೆ ಬರ್ತದ. ಸಿದ್ಧಾರೂಢಪ್ಪ ಇದ್ದ ಕಾಲದೊಳಗ ದೇಹ ಸಹಿತವಾಗಿ ಇದ್ದಾಗ ಮಠದ ಮುಂದ ಎರಡು ಕೆರೆಗಳಿದ್ದು ಅವಾಗ. ಈಗ ಒಂದು ಮುಚ್ಚಾರ ಅದ್ರೊಳಗಿಂದ ಎರಡು ಹೊಂಡ, ಕೆರೆ ಹೊಂಡ ಒಂದೇ ಇದೆ ಈಗ. ಆ ಹೊಂಡದ ದಂಡಿ ಮೇಲೆ ಯಾವುದೋ ಒಂದು ಊರು ಭಕ್ತರು ಬಂದು ಅಲ್ಲಿ ಊಟ ಮಾಡ್ತಾ ಕುಳಿತಿದ್ರಂತ. ಚಕಡಿ ಹುಡ್ಕೊಂಡು ಬಂದು ಆ ಕಾಲದೊಳಗ ಊಟ ಕಟ್ಕೊಂಡು ಬಂದು, ಬುತ್ತಿ ಕಟ್ಕೊಂಡು ಬಂದು ಅಲ್ಲಿ ಪ್ರಸಾದ ಮಾಡ್ತಾ ಇದ್ರು ಕೆರೆ ದಂಡಿ ಮೇಲೆ. ಒಬ್ಬ ಹುಡುಗ ಏನು ಮಾಡಿದ ಅಂತಂದ್ರ, ಆಡ್ಕೊಂತ ಆಡ್ಕೊಂತ ಹೋಗಿ ಕಲ್ಲು ತಗೊಂಡು ಒಂದು ಹಾವಿಗೆ ಹೋಗಿದ್ದ. ಕಲ್ಲು ತಗೊಂಡು ಹಾವಿಗೆ ಹೋಗದಾಗ ಆ ಹಾವು ಆ ಹುಡುಗನ ಮೈ ತುಂಬ ಸುತ್ತುವರೆದು ಕಡ್ಯಾಕ ಚಾಲು ಮಾಡಿಬಿಡ್ತದ ಆ ಹಾವು. ಅವಾಗ ಅಲ್ಲೇ ಇರ್ತಾರೆ ಎಲ್ಲರೂ, ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲ ಆ ಹುಡುಗನ್ ನೋಡಿ ಅಳತಿರ್ತಾರ, ದುಃಖ ಮಾಡ್ತಾರ, ಆಕ್ರಾಂತ ಮಾಡ್ತಾರ. ಖರೆ ಹತ್ರ ಹೋಗಕ್ ಯಾರೂ ತಯಾರಿಲ್ಲ, ಬಿಡ್ಸಕ್ ಯಾರು ತಯಾರಿಲ್ಲ. ಹತ್ರ ಹೋಗಿ ಹಾವದ ಹಂಗ ಹುಡುಗಾಟಿಕೆ ಎಲ್ಲ, ಹತ್ರ ಹೋಗಿ ಬಿಡಿಸೋ ಅಂತ ಧೈರ್ಯ ಯಾರಿಗೂ ಇಲ್ಲ. ಎಲ್ಲಾರು ದೂರ ನಿಂತ ಆಳಕತ್ತಾರ, ಸಮೀಪ ಹೋಗಾಕ ಯಾರೂ ತಯಾರಿಲ್ಲ. ಅದಕ್ಕೆ ಕೇಳಿದ್ರು, ತಂದೆ ತಾಯಿಗಳಾದರೂ ಭವ ಬಂಧ ಕಳೆಯದೆ ಹೋದರು, ತಂದೆ ಸದ್ಗುರು ಸಿದ್ಧಾರೂಢರು ಹಿಂದೆ ನಿಲ್ಲುವ ದೇವರು ಅಂತ. ಆವಾಗ ಸಿದ್ಧಾರೂಢಪ್ಪ ಹೇಳಿದ್ರು ಒಬ್ರು ಯಾರು ಹೋಗಿ, ಅಪ್ಪ ಅಲ್ಲಿ ಒಬ್ಬ ಹುಡುಗನಿಗೆ ಹಾವು ಸುತ್ತುವರೆದ ಕಡ್ಯಾಕತ್ತೈತಿ ಅಂತ ಹೇಳಿದಾಗ ಸಿದ್ಧಾರೂಢಪ್ಪ ಎದ್ದು ಬಂದು ಒಂದು ಕೈಯೊಳಗ ಹಾವು ಹಿಡಿದು ಒಂದು ಕೈಯೊಳಗ ಆ ಹುಡುಗನನ್ನು ಹಿಡಿದು ಗಿಡದ ಬಳ್ಳಿ ಬಿಡಿಸಿದಂಗ ಬಿಡಿಸಿ ಒಗದ್ರಂತ ಸಿದ್ಧಾರೂಢಪ್ಪ ಅವರು. ಮೈತುಂಬ ಗಾಯಗಳಾಗಿದ್ದು ಆ ಹುಡುಗನಿಗೆ ಮಠಕ್ಕೆ ಕರ್ಕೊಂಡು ಬಂದು ಮೈತುಂಬ ಭಸ್ಮ ಹಚ್ಚಿದಾಗ, ವಿಭೂತಿ ಹಚ್ಚಿದಾಗ ಹುಡುಗನಿಗೆ ಆಗಿರ್ತಕ್ಕಂಥ ಗಾಯಗಳೆಲ್ಲ ಮಾದು ಹೋಗ್ತಾವ, ಹುಡುಗನಿಗೆ ಸಮಾಧಾನ ಆಗ್ತದ, ಶಾಂತಿ ಆಗ್ತದ. ಅದಕ್ಕಾಗಿ ಮನಸ್ಸು ಎಂಬ ಕಲ್ಲಿನಿಂದ ವಿಷಯವೆಂಬ ಹಾವಿಗೆ ಆ ಕಲ್ಲು ಒಗೆದಾಗ ಆ ವಿಷಯಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ನಿನ್ನನ್ನು ಸುತ್ತುವರೆದು ಅವು ದುಃಖವನ್ನು ಕೊಡಲಿಕ್ಕೆ ಪ್ರಾರಂಭ ಆಗ್ತಾವು. ಅದಕ್ಕಾಗಿ ಆ ದುಃಖದಿಂದ ನಿನ್ನನ್ನು ಪಾರ ಮಾಡತಕ್ಕಂಥವನು ಗುರುನಾಥ ಮಾತ್ರ ಅಂತ ಹೇಳ್ತಕ್ಕಂಥವರಾಗಿದ್ದಾರೆ. ಒಮ್ಮೆ ಆದಿಗುರು ಶಂಕರಾಚಾರ್ಯರು ಕೊಲ್ಲೂರು ಮೂಕಾಂಬಿಕೆಯ ದರ್ಶನವನ್ನ ಪಡ್ಕೊಂಡು ಮುಂದೆ ಎಲ್ಲಿಗೆ ಹೋದ್ರಪ್ಪ ಅಂತಂದ್ರ ಒಂದು ಊರಿಗೆ, ಒಂದು ಹಳ್ಳಿಗೆ ಹೋದ್ರು ಅವರು. ಶಂಕರಾಚಾರ್ಯರು ಸಂಚಾರ ಮಾಡ್ತಾ ಮಾಡ್ತಾ ಆ ಹಳ್ಳಿಗೆ ಹೋದಾಗ ಅಲ್ಲಿ ಒಂದಿಬ್ರು ದಂಪತಿಗಳಿದ್ರು. ಅವ್ರಿಗೊಬ್ಬ ಹುಡುಗಿದ್ದ, ಒಬ್ಬ ಮಗ. ಆ ಹುಡುಗ 12 ವರ್ಷದ ಪರ್ಯಂತರ ಮಾತಾಡಿದ್ದೇ ಇಲ್ಲ. ಹುಡುಗ ಮೂಕನಾಗೇ ಇದ್ದ. ಅವರು ದಂಪತಿಗಳು ಏನು ಮಾಡಿದ್ರಪ್ಪ ಅಂತಂದ್ರ, ಇವತ್ತು ನಮ್ಮ ಊರಿಗೆ ಗುರುಗಳು ಬಂದಾರ, ನಮ್ಮ ಪುಣ್ಯದಿಂದ ಗುರುವಿನ ಪಾದಕ್ಕೆ ಹಾಕಿದ್ರೆ ನಮ್ಮ ಮಗನಿಗೆ ಏನೋ ಬಾಯಿ ಬರ್ಬೋದಲ್ಲ, ಮಾತಾಡ್ಬೋದಲ್ಲ ಅಂತೇಳಿ ಕರ್ಕೊಂಡು ಬಂದ್ರು ಆ ಹುಡುಗನಿಗೆ ಶಂಕರಾಚಾರ್ಯರ ಹತ್ರ. ಶಂಕರಾಚಾರ್ಯರು ಆ ಹುಡುಗನ ಕಣ್ಣಾಗ ಕಣ್ಣಿಟ್ಟು ನೋಡಿದ್ರು. ನೋಡಿ ಕೆಲರಮ್ಮ ಅಂತ ಹೇಳ್ತಾರಲ್ಲ ಹಂಗ ನೋಡಿದ್ರು. ನೋಡಿ ಆ ಹುಡುಗನಿಗೆ ಸಂಸ್ಕೃತದೊಳಗ ಮಾತಾಡ್ಸಿದ್ರಂತ ಶಂಕರಾಚಾರ್ಯರು, ಸಂಸ್ಕೃತ ಭಾಷೆಯೊಳಗ. ಏನ ಕಸ್ತ್ವಂ ಶಿಶು ಕಸ್ಯ ಕುತೋಷಿ ಗಂತ ಕಿಂ ನಾಮ ತೇ ತ್ವಂ ಕುತ ಆಗತೋಸಿ ಏತನ್ಮಯೋಕ್ತಂ ವದಚಾರ್ಬಕತ್ವಂ ಸನಿತ್ಯೋಪಲಬ್ಧಿ ಸ್ವರೂಪೋಹಮಾತ್ಮ. ಎಲೆ ಮಗನೇ ನೀನು ಯಾರು? ಕಸ್ತ್ವಂ ಶಿಶು ಕಸ್ಯ ಕುತೋಷಿ ಗಂತ. ಎಲೆ ಮಗನೇ ನೀನು ಯಾರು, ನಿನ್ನ ತಂದೆ ತಾಯಿಗಳ್ಯಾರು, ನೀ ಎಲ್ಲಿಂದ ಬಂದಿ ಅಂತ ಸಂಸ್ಕೃತ ಭಾಷೆಯೊಳಗೆ ಆ ಹುಡುಗನಿಗೆ ಮಾತಾಡಿಸಿದ್ರು ಶಂಕರಾಚಾರ್ಯರು. 12 ವರ್ಷ ಮಾತನಾಡಲಾರಂತ ಹುಡುಗನಿಗೆ. ಆವಾಗ ಹುಡುಗ, ನಾಹಂ ಮನುಷ್ಯ ನ ಚ ದೇವ ಯಕ್ಷ ನ ಬ್ರಾಹ್ಮಣ ಕ್ಷತ್ರಿಯ ನ ವೈಶ್ಯ ಶೂದ್ರ ನ ಬ್ರಹ್ಮಚಾರಿ ನ ಗ್ರಹೀವಣಸ್ಥೋ ಭಿಕ್ಷುರ್ನ ಚಾಹಂ ನಿಜ ಬೋಧ ರೂಪ ಸ ನಿತ್ಯೋಪಲಬ್ಧಿ ಸ್ವರೂಪೋಹಂ ಆತ್ಮ ಅಂತ ಹೇಳಿದಂತ ಹುಡುಗ, ಆ ಬಾಲಕ. ನಾನು ಮನುಷ್ಯನಲ್ಲ, ದೇವನಲ್ಲ, ಯಕ್ಷನಲ್ಲ, ನಾನು ಗೃಹಸ್ಥನಲ್ಲ, ಬ್ರಹ್ಮಚಾರಿಯಲ್ಲ, ವಾನಪ್ರಸ್ಥನಲ್ಲ, ನಾನು ಭಿಕ್ಷುಕನಲ್ಲ, ನಾನು ಆತ್ಮಸ್ವರೂಪನಿದ್ದೇನೆ ಅಂತ ಉತ್ತರ ಕೊಟ್ಟ ಆ ಹುಡುಗ. ಅವಾಗ ಬಹಳ ಆಶ್ಚರ್ಯ, ತಂದೆ ತಾಯಿಗಳಿಗೂ ಬಹಳ ಸಂತೋಷ ಆಯಿತು. 12 ವರ್ಷ ಮಾತನಾಡಲಾರಂತ ಹುಡುಗ ಗುರುಗಳ ಮುಂದೆ ನಿಂತು ಇಂಥ ಉತ್ತರ ಕೊಡಕತ್ತಾನಂತೇಳಿ ತಂದೆ ತಾಯಿಗಳಿಗೂ ಬಹಳ ಸಂತೋಷ ಆಯಿತು. ಆಚಾರ್ಯರು ಕೇಳಿದ್ರು, ಯಾಕಪ್ಪ ನೀನು 12 ವರ್ಷ ಮಾತಾಡಿಲ್ಲ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನಂತ, ಗುರುಗಳೇ, 12 ವರ್ಷದ ಪರ್ಯಂತರ ಈ ಭೂಮಿ ಮೇಲೆ ನನಗ ಮನುಷ್ಯರನ್ನವರು ಯಾರು ಕಂಡಿದ್ದೇ ಇಲ್ಲ, ಅದಕ್ಕೆ ನಾ ಮಾತಾಡಿಲ್ಲ. ಇವತ್ತ ನನ್ನ ಒಂದು ಪೂರ್ವ ಜನ್ಮದ ಪುಣ್ಯದಿಂದ ನೀವು ನನಗೆ ಸಿಕ್ಕಿರಿ, ನೀವು ಪ್ರಾಪ್ತಿಯಾದಿರಿ.
ಅದಕ್ಕಾಗಿ ನಾ ಮಾತಾಡಿದೆ ಅಂತ ಹೇಳಿದಂಥ ಹುಡುಗವ ಅವನೇ ಶಂಕರಾಚಾರ್ಯರ ಶಿಷ್ಯ ಹಸ್ತಾಮಲಕ ಅನ್ನತಕ್ಕಂಥವನು. ಹೀಗೆ ಆ ಸದ್ಗುರುನಾಥನಿಂದ ನಮ್ಮ ಜನನ ಮರಣವೆಂಬ ದುಃಖ ನಿವಾರಣೆಯಾಗಿ ನಮಗೆ ಶಾಶ್ವತವಾದ ಆತ್ಮ ಸುಖ ಅನ್ನತಕ್ಕಂಥದ್ದು ದೊರೆಯುವಂಥದ್ದಾಗಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ನನ್ನ ನುಡಿಗಳನ್ನು ಗುರು ಚರಣಾರವಿಂದಗಳಿಗೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ.